ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನವೀನ. ಶ್ರೀ ರಾಮಲಿಂಗೇಶ್ವರ ಒಕ್ಕೂಟ ಒಕ್ಕೂಟದಲ್ಲಿ ಎಂ ಬಿ ಕೆ ಆಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ನಾನು ಶ್ರೀ ರಾಮಲಿಂಗೇಶ್ವರ ಒಕ್ಕೂಟದಡಿ ಶ್ರೀ ರಾಣಿ ಅಬ್ಬಕ್ಕ ದೇವಿ ಸಂಘದ ಸದಸ್ಯರು ಜೇನು ಸಾಕಾಣಿಕೆ ಮಾಡುತ್ತಿರೋದ್ರಿಂದ ಅವ್ರು ಯಾವ ಥರ ಮಾಡ್ತಾರೆ ಏನು ಅದನ್ನೆಲ್ಲ ವಿಚಾರಣೆ ಮಾಡ್ಕೊಂಡು ಅವ್ರು ಏನೇನು ಉಪಯೋಗ ಪಡ್ಕೊಂಡ್ರ ಅಂತ ತಿಳ್ಕೊಳಕ್ಕಾಗಿ ಅವ್ರ ಸಂಘಕ್ಕೆ ಭೇಟಿ ಕೊಡ್ತಾ ಇದೀವಿ. ನಮಸ್ಕಾರ ಅಕ್ಕ ಎಲ್ಲರಿಗೂ.
ನಮಸ್ಕಾರ. ನಮ್ಮ ಹೆಸರು ಶ್ರೀಮತಿ ಜೀವಿತಾ ಜಡೇಗೌಡ ಅಂತೇಳಿ.
ನಿಮ್ಮ ಹೆಸರೇನಕ್ಕ? ನಿಮ್ಮ ಪರಿಚಯ ಮಾಡ್ಕಿರಲ್ಲ.
ಇವರೆಲ್ಲ ನಮ್ಮ ಸಂಘದ ಒಕ್ಕೂಟವರು.
ಹ್ಞೂ ಹೆಸರು ಹೇಳ್ರಿ.
ಇವರು ಪ್ರತಿಭಾ ಅಂತೇಳಿ, ಇವರು ಶಾರದಾ ಅಂತೇಳಿ, ಇವರು ಈರಮ್ಮ, ಚಂದನ ಅಂತೇಳಿ.
ಹಾಂ ಹ್ಞೂ ನೀವು ಈ ಜೇನು ಸಾಕಾಣಿಕೆ ಮಾಡ್ಬೇಕಂತೇಳಿ ನಿಮ್ಗೆ ಫಸ್ಟ್ ಐಡಿಯಾ ಹೆಂಗ್ ಬಂತು?
ಮೊದಲು ಒಂದು ನಮ್ಮ ಮನೆಯವರು ಮಾಡಿದ್ರು ಒಂದು ನಾಲ್ಕು ಬಾಕ್ಸ್. ಇದನ್ನೇ ಇಂಪ್ರೂವ್ ಮಾಡ್ಬೇಕಂತ ಮಾಡಿದ್ವಿ ನಾವು.
ಹಾಂ,
ಶ್ರೀ ರಾಣಿ ಅಬ್ಬಕ್ಕ ಸಂಘದ ವತಿಯಿಂದ ಲೋನ್ ತಗೊಂಡ್ಬಿಟ್ಟು ಮತ್ತೆ ಇಂಪ್ರೂವ್ ಮಾಡ್ಕೊಂಡಿದ್ವಿ. ಇವಾಗ
ಫಸ್ಟ್ ಲೋನ್ ಎಷ್ಟು ತಗೊಂಡಿದ್ರಿ ನೀವು?
ಎಪ್ಪತ್ತೈದು ಸಾವಿರ ತೊಗೊಂಡಿತ್ತು.
ಎಪ್ಪತ್ತೈದು ಸಾವಿರ ತಗೊಂಡಿದ್ರಿ. ಎಪ್ಪತ್ತೈದು ಸಾವಿರ ತಗೊಂಡು ಎಷ್ಟು ಬಾಕ್ಸ್ ತಂದ್ರಿ ನೀವು ಜೇನು ಬಾಕ್ಸ್ಗಳು?
ಅವಾಗೊಂದು ಐದು ಬಾಕ್ಸ್, ಐದಾರು ಬಾಕ್ಸ್ ತಂದಿದ್ವಿ.
ಐದು ಬಾಕ್ಸ್, ಐದಾರು ಬಾಕ್ಸ್
ಅದನ್ನೇ ಡಿವೈಡ್ ಮಾಡಿ ಇವಾಗ ಇನ್ನು ಜಾಸ್ತಿ ಆಗಿದಾವ. ಮತ್ತು ನೀವು ಮತ್ತು ಲಕ್ಷ್ಮಿಯವರು, ನವೀನ ಮತ್ತು ಲಕ್ಷ್ಮಿಯವರು ನೆಕ್ಸ್ಟ್ ಇನ್ನು ಕೃಷಿ ಇಲಾಖೆಗೆ ಕರ್ಕೊಂಡೋಗಿ, ತೋಟಗಾರ ಇಲಾಖೆ ಕರ್ಕೊಂಡೋಗಿ ಅಲ್ಲಿ ನಮಗೆ ಫಾರ್ಮ್ ಫಿಲಪ್ ಮಾಡಕ್ಕೆ ಹೇಳಿ ಕೃಷಿ ಇಲಾಖೆಯಿಂದ ಕೊಡ್ಸ್, ತೋಟಗಾರ ಇಲಾಖೆಯಿಂದ ಮತ್ತೆ ಹತ್ತು ಬಾಕ್ಸ್ ಕೊಡ್ತಾರೆ.
ತೋಟದ ಹತ್ತು ಬಾಕ್ಸ್ ಕೊಟ್ಟಾರ.
ಹತ್ತು ಬಾಕ್ಸ್.
ಅದು ಸಬ್ಸಿಡಿ ಲೆಕ್ಕದಾಗ ಕೊಟ್ರ ಹತ್ತು ಬಾಕ್ಸ್ ನಿಮಗೆ? ಒಂದು ಬಾಕ್ಸ್ ತಗೋಬೇಕಂದ್ರೆ ಒಂದು ಬಾಕ್ಸ್ ಎಷ್ಟು ಬೀಳ್ತೈತೆ ಅಮೌಂಟು?
ಹಾಂ, ಸಬ್ಸಿಡಿ ನಾಲ್ಕೂವರೆ ಸಾವಿರ ಒಂದು ಬಾಕ್ಸ್ ಇದೆ.
ಒಂದು ಬಾಕ್ಸ್ ನಾಲ್ಕೂವರೆ.
ಒಂದು ಬಾಕ್ಸ್ ನಾಲ್ಕೂವರೆ ಸಾವಿರ. ಇದ್ರಾಗೆ ಸಬ್ಸಿಡಿ ಸಿಕ್ಕೈತೆ ಎರಡು ಸಾವಿರ, ಎರಡೂವರೆ ಸಾವಿರ ಸರಿ ಅಂದರೆ ಇಪ್ಪತ್ತೈದು ಸಾವಿರ ಉಳ್ದಂಗೆ ಇವಾಗ ನಿಮಗೆ ಉಳಿತಾಯ
ಹಾಂ, ಇಪ್ಪತ್ತೈದು ಸಾವಿರ ನಿಮಗೆ ಉಳಿತಾಯ. ತೋಟಗಾರಿಕೆ ಕಲೆ ಕಡೆಯಿಂದ ಹತ್ತು ಬಾಕ್ಸ್ ಬಂದದಕ್ಕೆ ಇಪ್ಪತ್ತೈದು ಸಾವಿರ ನಿಮಗೆ ಉಳಿತಾಯ ಆದಂಗೆ ಆಯ್ತು.
ಉಳಿತಾಯ. ಇನ್ನು ನಾವು ಇನ್ನೂ ಏನಾದರೂ ಜಾಸ್ತಿ ಲೋನು ಜಾಸ್ತಿ ಏನಾದರೂ ಸಬ್ಸಿಡಿ ಬ ಸಿಕ್ಕಿತ್ತಂದ್ರೆ ನಾವೆಲ್ಲ ತೋಟ ಜಾಸ್ತಿ ಇದೆ, ಜಾಗ ಎಲ್ಲ ಜಾಸ್ತಿ ಇದೆ ಅಲ್ಲ, ಇನ್ನು ಇಂಪ್ರೂವ್ ಮಾಡ್ಬೇಕಂತ ಮಾಡೀವಿ. ನೋಡಿ ಮತ್ತೆ ನಿಮ್ಮ
ಇನ್ನು ಯಾವ್ದಾದ್ರು ಲೋನ್ ಸಿಕ್ಕರೆ ಇನ್ನೂ ಚೆನ್ನಾಗಿ
ಲೋನ್ ಸಿಕ್ಕರೆ ಹಾಂ ಜಾಸ್ತಿ ಇಂಪ್ರೂವ್ ಮಾಡ್ತೀವಿ, ಚೆನ್ನಾಗಿ ಮಾಡ್ಬೇಕಂತ.
ಲೋನ್ ಸಿಕ್ಕರೆ ಇನ್ನೂ ಚೆನ್ನಾಗಿ ಮಾಡ್ಬೇಕಂತ. ಅಂದ್ರೆ ನೀವು ಐದು ಜನ ಒಂದೇ ಸಂಘದಾಗಿರೋರು, ಒಂದೇ ಸಂಘದಾಗಿದ್ದು ಮಾಡ್ತಾ ಇದೀರಿ ಚಟುವಟಿಕೆಗಳು.
ಹಾಂ, ಐದು ಜನ ಒಂದೇ ಸಂಘದಾಗ ಮಾಡ್ತಾಯಿದ್ದೀವಿ.
ಈಗ ಒಂದ್ ಲೀಟ್ರ್ ಜೇನುತುಪ್ಪ ತಗೋಬೇಕಂದ್ರೆ ಎಷ್ಟು? ಒಂದ್ ಲೀಟ್ರ್ ಎಂಟ್ನೂರು ರೂಪಾಯಿ.
ಎಂಟುನೂರು ಐತಿ
ಇನ್ನ ಚೆನ್ನಾಗಿ ಮಾಡಿ ಸೂಪರ್ ಮಾರ್ಕೆಟ್ಗೆಲ್ಲ ಕಳ್ಸೋ ಪ್ಲಾನಿಂಗ್ ಎಲ್ಲ ಐತಾ ನಿಮ್ದು?
ಸರ್. ಹಾಂ ಯಾ ಐತೆ. ಇವ್ರು ಅನುಷಾ ಮೇಡಮ್ ಅವರು ಟೆಸ್ಟಿಗೆ ಒಯ್ದು ಅದು ಟೆಸ್ಟ್ ಓಕೆ ಆಗೈತಿ, ಟೆಸ್ಟ್ ಆಗೈತೆ, ಲ್ಯಾಬ್ ಟೆಸ್ಟ್ ಆಗೈತಿ.
ಜೇನುತುಪ್ಪ ಎಲ್ಲ ಟೆಸ್ಟ್ ಆಗೈತೆ, ಲ್ಯಾಬ್ ಟೆಸ್ಟ್ ಆಗೈತಾ?
ಅವ್ರದ್ದು ಸರ್ಟಿಫಿಕೇಟ್ ಕೊಟ್ಟಾರ ಇವಾಗ ಅನುಷಾ ಮೇಡಮ್ ಅವರು ಸರ್ಟಿಫಿಕೇಟ್ ತೆಗೆಸ್ಕೊಟ್ಟಾರ ಇವಾಗ.
ಸರ್ಟಿಫಿಕೇಟ್ ಎಲ್ಲ ಆಗ. ಹಾ
ನೆಕ್ಸ್ಟ್ ಈಗ ಸುತ್ತ ನಾಲ್ಕು ಹಳ್ಳಿ ಎಲ್ಲ ಬಂದು ಒಯ್ದಾರೆ ಇವಾಗ ಎಲ್ಲ.
ಹ್ಮ್
ಇಲ್ಲಿ ಹಳ್ಳಿ ಜನಗಳೇ ಒಯ್ದಿದ್ದಾರೆ. ಈಗ ನೆಕ್ಸ್ಟ್ ನಾವು ಸೂಪರ್ ಮಾರ್ಕೆಟ್ಗೆ ಇನ್ನೂ ಇಂಪ್ರೂವ್ ಮಾಡಿ ನೆಕ್ಸ್ಟ್ ಸೂಪರ್ ಮಾರ್ಕೆಟಿಗೆ ಓನ್ ಬ್ರ್ಯಾಂಡ್ ಮಾಡಿಬಿಟ್ಟು ಕೊಡೋಣ ಅಂತ ಅನ್ಕೊಂಡಿದ್ವಿ.
ಹಾ ಹಾ ಅಕ್ಕ, ನೀವೀಗ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರಿ ಜೇನು ಸಾಕಾಣಿಕೆಯಿಂದ. ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಇನ್ನ ಜೇನು ಬಾಕ್ಸ್ಗಳು ಇನ್ನ ಜಾಸ್ತಿ ಮಾಡ್ಬೇಕನ್ನೋ ಪ್ಲಾನಿಂಗ್ ಐತಿ ನಿಮಗೆ. ಇಷ್ಟೆಲ್ಲ ಆದ್ರೆ ಇಷ್ಟೆಲ್ಲ ಮಾಡ್ತೀನಿ, ಜೇನುಗಳು ಹುಳುಗಳು ನಿಮಗೆ ಕಡಿತಾವ ಕಡಿಯಕಲ್ಲ?
ಚುಚ್ಚುತ್ತಾವ, ಕಡೆಯಂಗಿಲ್ಲ, ಅದು ಚುಚ್ಚುತ್ತೆ, ಬಟ್ ಏನು ಆಗೋದಿಲ್ಲ ಚುಚ್ಚಿದ್ರೂನು ಮಾಡ್ಬೋದು.
ಈಗ ನೀವು ಮಾಡ್ತಿದಿರಲ್ಲ, ಬೇರೆಯವರಿಗೆ, ಬೇರೆ ಸಂಘದವರಿಗೆ ಅಥವಾ ಬೇರೆ ಒಕ್ಕೂಟದವರಿಗೆ ಮಾಡಾಕ ಪ್ರೋತ್ಸಾಹ ಅಂದ್ರೆ ಮಾಡ್ಬಹುದಾ, ಅವ್ರಿಗೆ ಆಗುತ್ತಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸಿ.
ಹಾ, ಮಾಡ್ಬೋದು.
ನಮ್ಮ ಮೇಡಮ್ ಅವ್ರಿಗೂ ಸ್ವಲ್ಪ ಹೇಳ್ರಿ, ಅವ್ರು ಕೇಳ್ತಾರ.
ಈಗ ಜೇನುಹುಳ ಅಂದ್ರೆ ಎಲ್ಲರಿಗೂ ಭಯ ಇರುತ್ತೆ.
ಹ್ಮ್ ಅದ್ರಿಂದ ಭಯ ಇರ್ತದೆ. ಈಗ ಯಾರಾಯ್ತು ಮಾಡ್ಬೇಕಂದ್ರೆ ಫಸ್ಟ್ ಭಯ ಬೀಳ್ತಾರ.
ಹ್ಮ್.
ಆ ಮೊದ್ಲೇ ದೂರ ನೋಡೇ ಅದ್ರಕ್ಕೆಂತಾರ ಮಾಡ್ಬೇಕಾ ಮಾಡ್ಬಾರ್ದ ಬೇಡಪ್ಪ, ಜೇನು ಜೇನುಗೂಡು ಅಲ್ಲೇ ಐತಂದ್ರ ಅಷ್ಟ್ ದೂರ ಓಡಾಡ್ತಾರಲ್ಲ, ಅದ್ರಂಗ ಮಾಡಾಕ ಬೇರೆಯವ್ರಿಗೆ
ಭಯ ಪಡೋಂಥದ್ದು ಏನಿಲ್ಲ, ಮಾಡ್ಬೋದು. ಪ್ರಾಕ್ಟಿಕಲ್ ಆಗಿ ತೋರ್ಸ್ತೀನಿ, ಭಯ ಬೀಳೋಂಥದ್ದು ಏನು ಇಲ್ಲ. ಬರ್ರಿ ತೋರ್ಸ್ತೀನಿ, ಬರ್ರಿ ಪ್ರಾಕ್ಟಿಕಲ್. ಅದೇನ್ ಚುಚ್ಚೋದಿಲ್ಲ, ಚುಚ್ಚುತ್ತೆ, ಬಟ್ ಭಯ ಬೀಳೋಂಥದ್ದೇನಿಲ್ಲ. ನಮ್ಗೇನಾದ್ರೂ ಅಷ್ಟ್ ಭಯ ಜಾಸ್ತಿ ಆಯ್ತಾ ಅಂದ್ರೆ ಈ ತರ ಸೇಫರ್ ಮಾಸ್ಕ್ಗಳು ಇರ್ತಾವ, ಹಾಕೊಂಡ್ಬಿಟ್ಟು ಮಾಡ್ಬೋದು, ಧೈರ್ಯವಾಗಿ ಮಾಡ್ಬೋದು, ಇದೇನು ಇಲ್ಲ,
ಹಾ ಹಾ
ಅದು ನೀವು
ಭಯ ಪಡೋಂಥದ್ದೇನಿಲ್ಲ.
ಇವಾಗ ಇದು ಹಾಕೊಂಡು ಮಾಡ್ಬೇಕ,
ಹಾ,
ಅದು ಹಾಕೊಂಡು
ತೆಗಿಬೇಕಂತ ಹೇಳ್ತಾ ಇದ್ರಿ.
ಭಯ ಇದ್ದೋರು
ಭಯ ಇದ್ದಾರೆ ಅದನ್ನ ಹಾಕೊಂಡ್ ಮಾಡ್ಬೋದು.
ಭಯ ಇದ್ದೋರು ಇವಾಗ ಕಡಿತೈತಿ ಚುಚ್ತೈತಿ ಬೇಡ ಬಿಟ್ಟು ಅಂತಾರಲ್ಲ, ಈ ತರ ಸೇಫ್ ಮಾಸ್ಕ್ ಇರ್ತಾವ.
ನೀವು ಹಾಕೊಂಡು ಟ್ರಯಲ್ ತೋರಿಸ್ರಿ ಎಲ್ಲರಿಗೂ.
ಹಾಕೊಂಬಿಡಕ್ಕ,
ಈಗ ನೀವು ಅಕ್ಕ ಅಕ್ಕ
ಬರ್ರಿ ತೋರ್ಸ್ತೀನಿ, ಬರ್ರಿ
ಹಾಕೊಂಡ್ ತೋರ್ಸಿ ಬಿಡು.
ಅಂತಾರ ಅಕ್ಕೆಂಬೇಕಲ್ಲ.
ತೋರ್ಸ್ತೀನಿ, ಆಮೇಲೆ ಹಾಕಿ ತೋರ್ಸ್ತೀನಿ ಬರ್ರಿ.
ಹ್ಮ್ ಫೋನ್ ಸೂಪರ್ ಐತಿ ನೋಡ.
ಫೋನಲ್ಲಿ ಹಾಕೊಂಡು ಮುಂದೆ ಕ್ಯಾಮರಾ ಈ ಥರ
ಹ್ಮ್, ಇದು ಫುಡ್.
ಹೌದಾ?
ಗಾಳಿ ಸೌಂಡ್ ಏನು ಕೇಳಿಸಲ್ಲ.
ಹ್ಮ್ ಇನ್ನು ಸಪ್ರೇಟ್ ಏನೋ ಸಂಘ.
ಈ ತರ ಯಾರಿಗಾನ ಮಾಡೋರಿಗೆ ಭಯ ಇತ್ತು ನಮ್ಗೆ ಮಾಡೋಕ್ಕಾಗಲ್ಲ ಅಂದ್ರೆ ಈ ತರ ಸೇಫರ್ ಮಾಸ್ಕ್ ಇರ್ತೈತೆ, ಈ ತರ ಹಾಕೊಂಡ್ಬಿಟ್ಟು ಈ ತರ ಹಾಕೋಬೇಕು.
ಹ್ಮ್
ಹಾಕೊಂಡ್ಬಿಟ್ಟು
ಈ ತರ ಯಾಕೆ ಬಡಿತದಿರಿ ನೀವು?
ಅದು ಹುಳುಗಳು ಎಲ್ಲ ಮೇಲೆ ಇರ್ತದೆ,
ಮ್ಯಾಲೆ ಇರ್ತಾವ್ರಿ.
ಅಂದ್ರೆ ಇದಕ್ಕೂ ಇದಕ್ಕೆ ಕುಂತ್ಕೊಂಡ್ಬಿಟ್ಟಿರ್ತಾವ.
ಅಲರ್ಟ್ ಆಗ್ತಾವ, ಸ್ವಲ್ಪ ಕುಂಟಿರ್ತಾವ, ಬಾಕ್ಸಿಗೆ ಕುಂತಿರ್ತಾವಲ್ಲ
ಹ್ಮ್
ಈ ತರ
ಇಲ್ಲದ
ಹೊಗೆ ಹಾಕ್ತಾರ, ಹೊಗೆ ಹಾಕ್ಬಿಟ್ಟು ತೆಗಿತಾರ. ಅದು ಸ್ವಲ್ಪ ಮಬ್ಬ ಅನ್ಸುತ್ತೆ ಅದು.
ಹಾ ಹಾ
ಈ ಜೇನ್ ಬಾಕ್ಸ್ ತೆಗಿಬೇಕಾದ್ರೆ ಇದೇ ಟೈಮಿಗೆ ಅಂತಾನೆ ಐತೆ ಟೈಮ್, ಬೆಳಗ್ಗೆ ಸಾಯಂಕಾಲ
ಟೈಮಿಂಗ್ ಐತೆ, ಈವ್ನಿಂಗ್ ಟೈಮ್.
ಯಾವಾಗ ಯಾವಾಗ ತೆಗಿತೀರಿ ನೀವು?
ಯಾವಾಗ ಯಾವಾಗ ತೆಗಿತೀರಿ?
ಇದು ಅಂದ್ರೆ ಇವು ಇವಾಗ ಅಂದ್ರೆ ಬಿಸಿಲು ಟೈಮ್ನಾಗ ಅದು ಡಿಸ್ಟರ್ಬ್ ಆಗ್ಬಿಡ್ತದೆ ಬಾ ಜಾಸ್ತಿ ಸೆಕೆಗೆ ಬಿಸಿಲಿಗೆಲ್ಲ ಇವಾಗ ಚುಚ್ಚೋ ಚಾನ್ಸಸ್ ಇರುತ್ತೆ.
ಹಾ ಹಾ ಬೆಳಗ್ಗೆ ಟೈಮ್ ಆದ್ರೆ ತೆಗಿಬೋದಾ?
ಹ್ಮ್, ಬೆಳಗ್ಗೆ ಸ್ವಲ್ಪ ಈವ್ನಿಂಗ್ ಟೈಮು,
ಈವ್ನಿಂಗ್ ಇಲ್ಲಿಕ್ರ ಮಾರ್ನಿಂಗ್ ಮಾರ್ನಿಂಗ್.
ಹ್ಮ್ ಹ್ಮ್
ಮಾರ್ನಿಂಗ್ ಟೈಮು ಸ್ವಲ್ಪ ತಂಪೊತ್ನಾಗೆ
ಎಷ್ಟು ತಿಂಗಳಿಗೆ ಒಂದ್ಸಲ ತುಪ್ಪ ಇದು ಜೇನು
ಇವಾಗ ಒಂದ್ಸರ್ತಿ ನೀವು ಬಾಕ್ಸ್ ಇಟ್ಮೇಲೆ ಅದು ಎಷ್ಟು ತಿಂಗಳಿಗೆ ಆಗುತ್ತೆ,
ತುಪ್ಪ ಬಿಡುತ್ತೆ?
ಜೇನ್ ತುಪ್ಪ ಆಗ್ಬೇಕಂದ್ರೆ ಎಷ್ಟು
ಅದು ಎಷ್ಟು ದಿನಕ್ಕೆ ಅದು ತುಪ್ಪ ಆಗುತ್ತೆ ಅದು?
ಜೇನು ತುಪ್ಪ
ದಿನ ಬೇಕು ಅದಕ್ಕೆ ಟೈಮ್?
ಎರಡರಿಂದ ಮೂರು ತಿಂಗಳು ಬೇಕು.
ಎರಡರಿಂದ ಮೂರು ಮೂರು ತಿಂಗಳಿಗೆ ಒಂದ್ಸಲ
ಮೂರ್ ತಿಂಗಳು. ಒಂದು ಬಾಕ್ಸ್ ಒಳಗಾಕ ಒಂದು ಬಾಕ್ಸ್ ಇಂದ ಎಷ್ಟು ತುಪ್ಪ ಬರ್ತದ?
ನಾವು ಅದು ತೆಗ್ ಒಂದೂವರೆ ಕೆ ಜಿ, ಒಂದು K G, half K G. ಹುಳುಗಳು ಹೆಂಗಂಗ ಉತ್ಪತ್ತಿ ಆಗಿರ್ತಾವ ಹುಳುಗಳ ಮೇಲೆ.
ಹುಳುಗಳ ಮೇಲೆ ಡಿಪೆಂಡ್.
ಹಾ ಹಾ
ಅಂದ್ರೆ ಈ ಹುಳುಗಳಿಗೆ ನೀವ್ ಏನ್ ಆಹಾರ ಕೊಡ್ತೀರಿ ಅವಕ್ಕೆ? ಅಂದ್ರೆ
ಅಂದ್ರೆ
ಫುಡ್ ಏನು?
ಅವೇನ್
ಈಗ ಒಂದು ಹದಿನೈದು ದಿವಸ ಈ ವಾತಾವರಣಕ್ಕ ಹೊಂದ್ಕೊಳ್ಳೋಸ್ಕರ ಸಕ್ಕರೆ ಪಾಕ ಇರ್ತೈತೆ. ಆಮೇಲೆ ಇದು ಯಾವ್ದು ಬಾಳೆಹಣ್ಣು, ಫ್ರೂಟ್ಸ್ ಯಾವ್ದಾಯ್ತು ಮೆತ್ತಗಿರೋದು ಫ್ರೂಟ್ಸ್ ಇಡ್ಬೋದು, ಹಣ್ಣುಗಳು ಇಡ್ಬೋದು.
ಹ್ಮ್ ಹಾ ಹಾ ಬಾಳೆ
ಆಮೇಲೆ ಇದಕ್ಕ ಅಂದ್ರೆ ಈ ಪ್ರಕೃತಿನೇ ಇದು ಇರ್ತೈತಲ್ಲ, ಅದು ಪ್ರಕೃತಿಯಿಂದನೇ ತರುತ್ತೆ. ಜಾಸ್ತಿ ನಾವು ಹಣ್ಣು ಗಿಣ್ಣು ಇಡೋದೇನು ಅವಶ್ಯಕತೆ ಇಲ್ಲ. ಬಟ್ ಈ ಪ್ರಕೃತಿಗೆ ಹದಿನೈದು ಬೇರೆ ಕಡೆಯಿಂದ ಬಂದಿರ್ತಾವಲ್ಲ, ಒಂದು ಹದಿನೈದು ದಿವಸ ಒಂದ್ ಹೊಂದ್ಕೊಳಕ್ಕೋಸ್ಕರ
ಹಾ ಹಾ
ಅಂದ್ರೆ ಅದು ಈ ಜಾಗಕ್ಕೆ ಹೊಂದ್ಕೊಳ್ಳೋ ತರ
ಒಂದು ಕೆಳಕ್ಕೋಸ್ಕರ ನೀವು ಫಸ್ಟ್ ಸಕ್ಕರೆ
ಹಾ ಸಕ್ಕರೆ
ಫಸ್ಟ್.
ಪಾಕ ಬಾಳೆಹಣ್ಣು ಇಡ್ತಿದ್ರಿ.
ಪಾಕ.
ಹಾ ಹಾ
ನೀವು ದೂರ ನಿಂತ್ಕೊಂಡು ಭಯ ಪಡ್ತಾರ ಅನ್ನಂಗೆ ಕಾಣ್ತದೆ. ಹಾಂ, ನನಗೆ ಕುಂತಿತ್ತ ಅಲ್ಲಿ ಬಂದು ಹೇಳಿ, ಇದೇ ಥರ ಏನು ಭಯ ಪಡದೆ
ಇದೇ ಥರ ಭಯ ಪಡೋದೇನಿಲ್ಲ, ಈ ಥರ ಆರಾಮಾಗಿ ಮಾಡ್ಬೋದು.
ಆರಾಮಾಗಿ ಟೈಮಲ್ಲಿ.
ಇದು ಬಿಸಿಲಿರೋ ಟೈಮ್ನಾಗ ತೆಗಿಬಾರ್ದು, ಜಾಸ್ತಿ ಡಿಸ್ಟರ್ಬ್ ಆಗ್ಬಿಡ್ತಾವೆ ಹುಳುಗಳು. ಅದಕ್ಕಾಗಿ ನಾನು ಬೇಗ ತೆಗೆದು ಬೇಗ ಇಡ್ತಾ ಇದ್ದೀನಿ. ಇದು ಕೂಲ್ ಟೆಂಪ್ರೇಚರ್ ಇದ್ದಾಗ ಇದು ಮಾಡ್ಬೋದು, ಆರಾಮ್ಸೆ ಆರಾಮ್ಸೆ ತೆಗಿಬೋದು, ಆರಾಮ್ಸೆ ಇಡ್ಬೋದು, ಭಯ ಪಡೋಂಥದ್ದೇನಿಲ್ಲ.
ನೀವು ಬೇರೆ.
ಈ ಥರ ಪ್ರತಿಯೊಬ್ಬರು ಭಯ ಪಟ್ಕೊಂಡು ಮಾಡೋಂಥದ್ದೇನಿಲ್ಲ, ಧೈರ್ಯವಾಗಿ ಮಾಡ್ಬೋದು.
ಒಟ್ಟು ಎಲ್ಲ ತೋಟದ ತರ ವ್ಯವಸ್ಥೆ ಇದ್ದು ಚೆನ್ನಾಗಿದ್ದು ಮಾಡ್ಬೇಕನ್ನೋ ಆಸಕ್ತಿ ಇದ್ರೆ ಸಾಕು ಮಾಡೋರಿಗೆ.
ಹಾಂ, ಚೆನ್ನಾಗಿದ್ದು ಸಾಕು. ಹಾಂ
ಈಗ ಅಕ್ಕ, ನಿಮ್ಗೆ ತೋಟಗಾರಿಕೆ ಕಲೆ ಕಡೆಯಿಂದ ನಾವ್ ಈ ತರ ಅಪ್ಲಿಕೇಶನ್ ಕೊಡ್ಸಿ ನಿಮಗೆ.
ಹಾಂ.